ಖಾಸಗಿ ಆಸ್ಪತ್ರೆಗಳು ದರಪಟ್ಟಿ ಹಾಕಬೇಕು, ಎಷ್ಟು ಅಂತ ಜನರಿಗೆ ಗೊತ್ತಾಗಬೇಕು. ಹೀಗಾಗಿ ಎಲ್ಲರಿಗೂ ಕಾಣುವಂತೆ ದರಪಟ್ಟಿ ಹಾಕಬೇಕೆಂದು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಖಡಕ್ ಸೂಚನೆ ನೀಡಿದ್ದಾರೆ.
ಮಾಡಬೇಕು ಅಂತ ಹೇಳಿದ್ದೀನಿ.
shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಡಿಎಚ್ಒ ಈ ಕುರಿತು ಕ್ರಮ ಕೈಗೊಳ್ಳುವಂತೆ ಸೂಚನೆ ನೀಡಿದರು.
ಆಮೇಲೆ ಎಲ್ಲ ಡಿಸ್ಟ್ರಿಕ್ಟ್, ಎಲ್ಲ ಖಾಸಗಿ ಆಸ್ಪತ್ರೆಗಳಲ್ಲಿ ಡಿಸ್ಪ್ಲೇ ಮಾಡಬೇಕು ಎಲ್ಲ ರೇಟ್ಸ್ ಏನು ಎಷ್ಟು. ಕೆಲವು ಸ್ಟ್ಯಾಂಡರ್ಡ್ ಪ್ರೊಸೀಜರ್ಸ್ ಇರ್ತದೆ, ಆ ಸ್ಟ್ಯಾಂಡರ್ಡ್ ಪ್ರೊಸೀಜರ್ಸನ್ನು ಖಾಸಗಿ ಆಸ್ಪತ್ರೆಗಳು ಡಿಸ್ಪ್ಲೇ ಮಾಡಬೇಕು. ಅವ್ರದ್ದು ಎಷ್ಟಾದ್ರು ಚಾರ್ಜ್ ಮಾಡಲಿ, ಅದು ಅವ್ರಿಗೆ ಬಿಟ್ಟಿರುವಂಥದ್ದು, ನಾವು ಅದನ್ನು ನಿಗದಿ ಮಾಡ್ತಾಯಿಲ್ಲ. ಒಂದೊಂದು ಆಸ್ಪತ್ರೆ ಒಂದೊಂದು ರೇಟ್ ಇರ್ತದೆ, ಆದರೆ ಎಷ್ಟು ಅಂತ ಜನರಿಗೆ ಗೊತ್ತಾಗೋ ರೀತಿಯಲ್ಲಿ ಹಾಕಬೇಕು ಅದನ್ನು, ಮತ್ತು ಕಾಣುವಂಥ ಸ್ಥಳದಲ್ಲಿ ಹಾಕಬೇಕು. ಅದನ್ನು ನಾನು ಹೇಳಿದ್ದೀನಿ, ನೀವು ಸ್ಟ್ರಿಕ್ಟಾಗಿ ಅದನ್ನು ಇಂಪ್ಲಿಮೆಂಟ್ ಮಾಡಿ ಅಂತ ಹೇಳಿದ್ದೀನಿ. ಸುಮ್ಮನೆ ನಾವೊಂದು ರೂಲ್ಸ್ ಮಾಡಿಬಿಟ್ಟು ಇಂಪ್ಲಿಮೆಂಟ್ ಆಗದೆ ಹೋದರೆ ಏನು ಪ್ರಯೋಜನ? ಆದರೆ ಅದನ್ನು ಕೂಡ ಮಾಡಿ ಅಂತ ಹೇಳಿದ್ದೀನಿ. ಸೊ ಅದು ನಮ್ಮ DHOಗೆ ಹೇಳಿದ್ದೀನಿ, ಇದನ್ನು ನೀವು ಎಲ್ಲ ಕಡೆ ಚೆಕ್ ಮಾಡಿಬಿಟ್ಟು ಯಾರು ಮಾಡ್ತಾಯಿಲ್ಲ ಅವ್ರ ಮೇಲೆ ನೀವು ರೂಲ್ಸ್ ನಮ್ಮ ಕಾನೂನು ಪ್ರಕಾರ ಕ್ರಮ ತೊಗೊಳ್ಳೋದು, ಅವ್ರಿಗೆಲ್ಲ ಪವರ್ಸ್ ಇದೆ, ಪವರ್ಸ್ನ ಯೂಟಿಲೈಸ್ ಮಾಡಿ ಅಂತ ಹೇಳಿದ್ದೀನಿ. ಅದೇ ಪ್ರಕಾರ ಈ ನಕಲಿ ವೈದ್ಯರ ವಿಚಾರದಲ್ಲೂ ಕೂಡ ನೀವು ಎಲ್ಲ ನೋಡ್ಬಿಟ್ಟು, ಇದುವರೆಗೂ ಈ ವರ್ಷ ಯಾವ ಪ್ರಕರಣಗಳೇ ಇಲ್ಲ ಅಂತ ಹೇಳಿದ್ದಾರೆ, ಅಂದರೆ ಏನೂ ಸರಿಯಾಗಿ ನೋಡಿಲ್ಲ ಅಂತ ಆಯಿತು ಅಲ್ವಾ? ನೋಡಿದರೆ ಒಂದೆರಡು ಪ್ರಕರಣ ಆದರೂ ಆಗಿರೋದು. ಸೊ ಈ ನಕಲಿ ವೈದ್ಯರ ಮತ್ತು ಏನು ಈ ಆಯುರ್ವೇದ ಡಾಕ್ಟ್ರುಗಳು ಅಲೋಪತಿಗಳನ್ನು ಟ್ರೀಟ್ಮೆಂಟ್ ಕೊಡುವಂಥದ್ದು, ರೆಫರ್ ಮಾಡುವಂಥದ್ದು, ಅದು ಯಾವುದೂ ಕೂಡ ಆಗದೇ ಇರುವಂಥದ್ದು. ಅಂದರೆ ಆಗದೇ ಇರೋದಕ್ಕೆ ಸಂಪೂರ್ಣವಾಗಿ ತೆಗಿತೀವಿ ಅಂತ ಹೇಳೋಕ್ಕಾಗದೇ ಇದ್ದರೂ ಕೂಡ ನಾವು ಅದನ್ನು ಒಂದು ಕಂಟ್ರೋಲಿಗೆ ತೊಗೊಂಬರ್ಬೇಕು. ಯಾಕೆಂದರೆ ಅದು ಕೆಲವ್ರಿಗೆ ಯಾರೋ ಒಬ್ಬರಿಬ್ಬರು ಸಣ್ಣ ಪುಟ್ಟದಕ್ಕೆ ಅವರು ಅಲ್ಲಿಯ ಸ್ಥಳೀಕರು ಅವ್ರನ್ನ ಇಷ್ಟಪಡ್ತಾರೆ ಈ ನಕಲಿ ವೈದ್ಯರನ್ನು, ಯಾಕೆಂದರೆ ಅವ್ರಿಗೆ ಪರಿಚಯ ಇರ್ತದೆ. ಆದರೆ ಅದನ್ನು ನಾವು ಅವರು ಯಾವ ಥರ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ ಅದಕ್ಕೆ ಯಾವುದೇ ರೀತಿಯ ಒಂದು ನಮ್ಮ ಕಂಟ್ರೋಲೇ ಇರೋದಿಲ್ಲ. ಸೊ ಅದ್ರ ಬಗ್ಗೆ ನೀವು ಯಾರೇ ಪ್ರೆಷರ್ ಹಾಕಿದ್ರು ಕೂಡ ನೀವು ಅದ್ರ ಬಗ್ಗೆ ಅದಕ್ಕೆ ಒಳಗಾಗ್ತಕ್ಕಂಥದ್ದು ಬೇಡ. ಬಟ್ ನೀವು ಅದನ್ನು ಕಟ್ಟುನಿಟ್ಟಿನ ಕ್ರಮ ತಗೊಳ್ಬೇಕು ಅಂತಲೂ ಹೇಳಿದ್ದೀನಿ. ಸೊ ಆ ವಿಚಾರದಲ್ಲೂ ಕೂಡ ಇವತ್ತು ಚರ್ಚೆ ಮಾಡಿದು. ಇನ್ನೇನಾದ್ರು ಬಿಟ್ಟು ಹೋಯ್ತಾ ಯಾವುದೋ ಬೇರೆ ವಿಷಯ? ಹಾಂ, ಸೊ ಅದೆಲ್ಲ ಹೇಳಿದ್ದೀವಿ. ಇನ್ನು ಡೆಂಗ್ಯೂ ವಿಚಾರ ಮತ್ತು ಈ ಸಾಂಕ್ರಾಮಿಕ ರೋಗಗಳು, ಅದ್ರ ಬಗ್ಗೆನೂ ಅವರೆಲ್ಲ ಪೂರ್ವಭಾವಿಯಾಗಿ ತಯಾರಾಗಿರಬೇಕು. ಈಗ ಮತ್ತೆ ಮಳೆಗಾಲ ಶುರು ಆಗೋದಕ್ಕಿಂತ ಮುಂಚೆಯೇ ಅದು ಈಗಲೇ ಅದಕ್ಕೆ ರೆಡಿ ಮಾಡಿಕೊಂಡು ಅದಕ್ಕೆ ಏನೇನು ಸಿದ್ಧತೆಗಳು ಮಾಡ್ಕೋಬೇಕು ಅದನ್ನು ಮಾಡಬೇಕು ಅಂತ ಹೇಳಿದ್ದೀನಿ. KFDದು ಕೂಡ ನಾನು ಈಗಾಗಲೇ ಹೇಳಿದ್ದೀನಿ. ಮತ್ತು ಈ ಹಂದಿಗೋಡಲ್ಲ,
ಹಂದಿಗೋಡು ಸಿಂಡ್ರೋಮ್.
ಹಾಂ, ಹಂದಿಗೋಡ್ ಸಿಂಡ್ರೋಮ್ ಅದ್ರ ಬಗ್ಗೆ ಒಂದು ನಮ್ಮ ಕಮಿಷನರ್ಗೆ ಹೇಳಿದ್ದೀನಿ. ಇದ್ರ ಬಗ್ಗೆ ಸ್ವಲ್ಪ ಇದುವರೆಗೂ ವೈಜ್ಞಾನಿಕವಾಗಿ ಅದೇನು ಪತ್ತೆ ಹಚ್ಚಿದ್ದಾರೆ, ಏನು ಮಾಡಿದ್ದಾರೆ, ಏನಿದೆ ರಿಪೋರ್ಟು ಅಂತ ಅದೆಲ್ಲ ತರಿಸ್ಕೊಳ್ಳೋಣ. ಮತ್ತು ಇಲ್ಲಿ ಕೇವಲ ನಮ್ಮ ರಾಜ್ಯದಲ್ಲಿ ಮಾತ್ರ ಇದೆಯಾ, ಬೇರೆ ಕಡೆ ಇದೆಯಾ, ಏನು ಇದಕ್ಕೆ ಕಾರಣ, ಅದನ್ನೆಲ್ಲ ಸ್ವಲ್ಪ ಇನ್ನೂ ಸ್ವಲ್ಪ ಉನ್ನತ ಮಟ್ಟದಲ್ಲಿ ಅದನ್ನು ಸ್ಟಡಿ ಮಾಡೋದಕ್ಕೆ ನಾನು ನಮ್ಮ ಕಮಿಷನರ್ಗೆ ಹೇಳಿದ್ದೀನಿ. ಅದೊಂದು ರಿಪೋರ್ಟ್ ತರಿಸ್ಕೊಂಡು ಇದುವರೆಗೂ ಏನೇನಾಗಿದೆ ಮತ್ತು ಏನು ಕಾರಣಗಳಂತ ಇದೆ ಅಂತ ಅಂದ್ಕೊಂಡಿದ್ದಾರೆ. ಯಾಕಂದರೆ ಸ್ಪಷ್ಟವಾದಂಥ ಇನ್ನೂ ಅದನ್ನು ತಿಳ್ಕೊಳ್ಳೋದಕ್ಕಿನ್ನೂ ಆಗಿಲ್ಲ, ಯಾವ ಕಾರಣದಿಂದ ಬರ್ತಾ ಇದೆ ಅಂತ ಸರಿಯಾಗಿ ಇನ್ನೂ ತಿಳ್ಕೊಳ್ಳೋಕ್ಕಾಗಿಲ್ಲ. ಬಟ್ ಖಂಡಿತವಾಗಿಯೂ ಮೇಲ್ನೋಟಕ್ಕೆ ನೋಡಿದ್ರೆ ಅದು ಒಂದು ಜೆನೆಟಿಕ್ ಡಿಸೀಸ್ ಅಂತಲೇ ಹೇಳ್ಬೋದು. ಯಾಕಂದರೆ ಒಂದೇ ಒಂದು ವರ್ಗದ ಒಂದು ಜನರಿಗೆ ಬರ್ತಾ ಇದೆ ಅಂತ ಹೇಳುವಂಥದ್ದು. ಸೊ ಏನೇ ಇರಲಿ, ಬಟ್ ಸೈಂಟಿಫಿಕ್ ಸ್ಟಡಿ ಆಗಬೇಕು ಮತ್ತು ಅದನ್ನು ಸರಿಪಡಿಸ್ತಕ್ಕಂಥದ್ದಕ್ಕೆ ಮುಂದೆ ಏನು ಕ್ರಮ ತಗೊ.